Davanagere ನಗರದ ಎವಿಕೆ ಕಾಲೇಜು ರಸ್ತೆಯಲ್ಲಿರುವ ಪಿಎಸ್ ಎಂಟರ್ಪ್ರೈಸಸ್ಗೆ ಬೆಂಕಿ ತಗುಲಿ ಅಪಾರ ಪ್ರಮಾಣದ ವಸ್ತುಗಳು ಬೆಂಕಿಗಾಹುತಿಯಾಗಿದೆ. ಪಿಎಸ್ ಎಂಟರ್ಪ್ರೈಸಸ್ನಲ್ಲಿ phenyl, soap oil, bleaching powder ತಯಾರಿಸಲಾಗುತ್ತಿದ್ದು, ಇಂದು ಮಧ್ಯಾಹ್ನ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಇದರಿಂದಾಗಿ ಗೋದಾಮಿನಲ್ಲಿದ್ದಂತಹ ಎಲ್ಲ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಭೇಟಿ ನೀಡಿ ಅಗ್ನಿ ನಂದಿಸುವ ಕಾರ್ಯ ನಡೆಸಿದರು. ಪ್ರಭಾಕರ್ ಎಂಬುವರಿಗೆ ಸೇರಿದ ಕಾರ್ಖಾನೆ ಇದಾಗಿದ್ದು, ಈ ಸಂಬಂಧ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಿಲ್ಲ, ಶಾರ್ಟ್ ಸರ್ಕ್ಯೂಟಾಗಿ ಬೆಂಕಿ ಹತ್ತಿದೆ. ಅದು ಹಳೆ ಬಿಲ್ಡಿಂಗ್ ಆಗಿತ್ತು, ಸ್ವಲ್ಪ ಶಾರ್ಟ್ ಸರ್ಕ್ಯೂಟಾಗಿ ಬೆಂಕಿ ಹತ್ತಿದೆ. ಏನು ಸೋಪ್ ಆಯಿಲು ಪಿನಾಯಿಲ್ ಅಂಗಡಿ ಅಷ್ಟು. ಇಲ್ಲಿಂದ ಹೊರತು ಒಂದು 12 ವರ್ಷ ಆಯಿತು.
ನಮಗೆ ಸುಮಾರು 2:50ಕ್ಕೆ 112 ಕಂಟ್ರೋಲಿಂದ ಒಂದು ಮೆಸೇಜ್ ಬರುತ್ತೆ. ಎವಿಕೆ ರೋಡಲ್ಲಿ ಒಂದು ಕಮರ್ಷಿಯಲ್ ಶಾಪ್ಗೆ ಫೈರ್ ಆಗಿದೆ ಅಂತೇಳಿ ಮೆಸೇಜ್ ಬರುತ್ತೆ. ಇಮಿಡಿಯೇಟಾಗಿ ನಮ್ಮ ವಾಟರ್ ಟೆಂಡರು ಮತ್ತು ನಮ್ಮ ಸಿಬ್ಬಂದಿ ಬಂದು ನೋಡಿದಾಗ ಒಂದು ಇಲ್ಲಿ ಸೋಪ್ ಆಯಿಲು ಮತ್ತು ಕ್ಲೀನಿಂಗ್ ಆಸಿಡ್ಡು, ಬ್ಲೀಚಿಂಗ್ ಪೌಡ್ರು ಮಾಡುವಂಥ ಒಂದು ಚಿಕ್ಕದೊಂದು ಕಮರ್ಷಿಯಲ್ ಗೋಡನ್ ಇದರಲ್ಲಿ ಫೈರ್ ಆಗಿತ್ತು. ಯಾರಿಗೇನು ತೊಂದರೆ ಆಗಿಲ್ಲ. ಇಮಿಡಿಯೇಟಾಗಿ ನಮ್ಮ ಸಿಬ್ಬಂದಿ ವಾಟರ್ ಟೆಂಡರ್ ನೀರನ್ನು ಉಪಯೋಗಿಸಿ ಬೆಂಕಿ ಆರಿಸಿದ್ದಾರೆ. ಈಗ ನಷ್ಟ ಮತ್ತು ಅದಕ್ಕೆ ರೀಸನ್ ಅಂತಂದರೆ ಮೇಲ್ನೋಟಕ್ಕೆ ಅದು ಶಾರ್ಟ್ ಸರ್ಕ್ಯೂಟ್ ಆಗಿದ್ದರಿಂದ ಆಗಿದೆ ಅಂತೇಳಿ ಅಲ್ಲಿ ಅಂಗಡಿಯಲ್ಲಿ ಇದ್ದು ಅಂತವ್ರು ಹೇಳಿದ್ದಾರೆ. ಎಕ್ಸಾಕ್ಟ್ ರೀಸನ್ ಈಗ ನಾವು ಫೈಂಡ್ ಔಟ್ ಮಾಡ್ತೀವಿ.